ಅದುವೇ.
50,000 ಸಾಲ ಮಾಡ್ತಿದ್ದೀರಿ, 25,000 ರೂಪಾಯಿನವ್ರು ಕೊಟ್ಟು 25,000 ತಿನ್ಕತ್ತಿದ್ದೀರಿ.
ಹಾಂ ಹಾಂ
ಪುನಃ 1 ಲಕ್ಷ ಸಾಲ ಮಾಡ್ತಿದ್ದೀರಿ, 50,000 ತೀರ್ಸ್ತಿದ್ದೀರಿ, 50,000 ಸಾಲ ಮಾಡ್ಕತ್ತಿದ್ದೀರಿ.
ಹಾಂ 50,000 ಮನೆ ಬಾಗ ತಿನ್ಕೋತೀವಿ, ಅದು ತಿರ್ಗಾ ಏರ್ಕೋತದೆ.
ಪುನಃ 7 ಲಕ್ಷ ತಗತಿದ್ದೀರಿ, 1 ಲಕ್ಷ ಸಾಲ ತೀರ್ಸ್ತಿದ್ದೀರಿ, 1 ಲಕ್ಷ ತಿನ್ಕತ್ತಿದ್ದೀರಿ.
ಹ್ಞೂ
ಎಷ್ಟು ಹೆಂಗ್ ಹೋಯ್ತಾ ಇದ್ದು ಸಾಲ?
ಹಂಗೆ ಇಟ್ಕೊಳ್ಳೋದೆ.
ಸಾಲ ಕಮ್ಮಿ ಆಗ್ತಿದ್ದೆ ಏನಾರ ಅವ್ರು ಕೊಡ್ತಾವ್ರ ಅನ್ಬಿಟ್ಟು ನೀವು ಕಮ್ಮಿ ಮಾಡ್ತಾ ಇದ್ದಾರ್ಯಾ?
ಇಲ್ಲ ಇಲ್ಲ.
ಅದಕ್ಕೋಸ್ಕರ ನಮ್ಮ ಚಾಪೆ ಇದ್ದಷ್ಟು ಕಾಲ್ ಚಾಚು ಅಂತ ಹಿರಿಯಕರು ಏನು ಕೇಳಿದ್ರು ನಮ್ಮ ತಾತಿರು, ಇದನ್ನ ನೋಡಿ ಹೇಳಿರೋದು.
ಹ್ಞೂ ಹಾಂ
ನಾವು ಕಾಲ್ ಅದಾಗ್ಬಿಟ್ಟು ಚಾಪೆನೇ ಹಾಕ ಹರಿದ್ರೆ ಚಾಪೆ ಹರಿದೋಯ್ತದೆ.
ಹರಿದೋಯ್ತದೆ. ಬಡ್ಡಿ ಹೈಕ್ಳು ಹಣ ಪರಿಸ್ಥಿತಿ ಹಂಗದ. ಈಗ ನಾಳೆಗೆ ಒಂದು ಚೀಟಿ ಅದ ಕಟ್ಬೇಕಲ್ಲ ತಡಿ ಅಂತ ಇವತ್ತು ತಕೊಬಿಡೋದು.
ಹಾ,
ಅದನ್ನ ತೆಗ್ದು ಇದಕ್ಕೆ ಮುಗ್ಸೋದು, ಇದನ್ನ ತೆಗ್ದು ಅದಕ್ಕೆ ಮುಗ್ಸೋದು ಆಯಿತು.
ಇದೇ ಕಣವ ಸಮಸ್ಯೆ ಆಗ್ಬಿಟ್ಟಿರೋದು.
ಹ್ಞೂ ಇದೇ ಆಗಿರೋದು ಈಗ.
ಯಾವ್ದೋ ಒಂದ್ ಸಾಲ ತಗೊಂಡು ಹೆಂಗೋ ಕಷ್ಟ ಸುಖನು ದಬಾಯಿಸಿ ತೀರ್ಸ್ಬೋದು.
ಹಾಂ ಹಾಂ ಮತ್ತೆ
ಸಾಲ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಮಾಡಿದ್ರೆ ಎಲ್ಲಿ ತೀರ್ಸಕ್ಕಾದ್ದು?
ಹಾಂ
ಇನ್ನು ಮೈ ಮೇಲೆ ಇನ್ನು ಒಂದು ಗಾಯ ಕೆರೆದು ಇನ್ನೊಂದ್ ಗಾಯ ಮಾಡ್ದಂಗ್ ಮಾಡ್ಕೊಂಡಂಗ್ ಆಯ್ತದೆ
ಅಲ್ಲಿ ಆಯ್ತದ ಆಯ್ತದೆ, ಹಂಗೆ ಆಗಿರೋದು ಈಗ. ಇಲ್ಲಿ ಗಂಟ ಗೊತ್ತಾಗ್ಲಿಲ್ಲ, ಹೆಂಗಿರ ಆಯ್ತಿದ್ವಲ್ಲ ಚೆನ್ನಾಗಿ ನಿಭಾಯಿಸ್ಕೊ ಬಂದ್ಬಿಟ್ಟು.
ನೋಡಿ. ಈಗ ಸಾಲ ಕೊಡ್ತಾ ಇಲ್ಲ ಅಂತ, ಸಾಲ ಕೊಡ್ತಿಲ್ಲ ಅಂತ ಬೇಜಾರ್ ಪಟ್ಕೊತಾ ಇದ್ದೀರಿ ನೀವು.
ಈಗ ಒಂದು ಹಾಂ ಅಲ್ಲಲ್ಲ ಹಂಗೇನಾರು ಆಗಿದ್ರೆ
ಅದೇ ನೀವು ಕಟ್ಲಿಲ್ಲ ಅಂತ, ನೀವು ಸಾಲ ತಗೊಂಡು ಕಟ್ಲಿಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರದ್ದು.
ಆಯ್ತದೆ ಆಯ್ತದೆ. ಆ ನೀರು ನಮ್ಗೂ ಇರ್ಬೇಕವ, ತಗೊಂಡಿವಲ್ಲ ಇರಬೇಕು. ಪರಿಸ್ಥಿತಿ ಈಗ ದುಡ್ಡಿಲ್ಲ, ಅವ್ರು ಕೇಳೋಕ್ಕಿಲ್ಲ, ಅದನ್ನ ಏನು ಮಾಡೋದು ಅಂತ.
ಈಗ ಮೊದ್ಲು 10 ರೂಪಾಯಿ ಕೊಡ್ತಿದ್ರು ಬಡ್ಡಿ, 100ಕ್ಕೆ 10 ರೂಪಾಯಿ ನಂಗ.
ಹಾಂ
ಒಂದು ಎರಡು ಸಾಲ ಮಾಡ್ಕೊಂಡು ಏನೋ ಕಷ್ಟ ಸುಖ ಮಾಡ್ಕೊಂಡು ತೀರ್ಸ್ಕೊಂಡು ಹೋಯ್ತಾ ಇದ್ರು.
ಹಾಂ
ಈಗ 1.5%, 1%, 2% ಅಂತ ಸಾಲ ಬಂದ್ಬಿಟ್ಟು ಸಿಕ್ ಸಿಕ್ತವ್ರ ತಾವು, ಸಿಕ್ ಸಿಕ್ತವ್ರ ತಾವು, ಸಿಕ್ ಸಿಕ್ತವ್ರ ತಾವು ಈಸ್ಕೊಳಕ್ ಶುರು ಮಾಡ್ಬಿಟ್ರು.
ಬಂದ್ಬಿಟ್ಟು ಜಾಸ್ತಿ ಆಯ್ತು. ಹ್ಞೂ ಹಾಂ
ಮೈ ಮೇಲೆ ಭಾರ ಜಾಸ್ತಿ ಆಯ್ತು.
ಆಯಿತು, ಜಾಸ್ತಿ ಆಯಿತು ತಾನೆ.
ಹಿಂಗ ಆಗ್ಬಿಟ್ಟದ ಕಣವ ಈಗ. ಅದಕ್ಕ ನಾವೇ ಎಚ್ಚರಿಸ್ಕೋಬೇಕು.
ಹ್ಞೂ ನೀರೋಗದೆ ಈಗ ಆಲ್ರೆಡಿ ದುಡ್ಡು ಕಟ್ಟು 90% ಮುಳುಗೋಗೋ ಪರಿಸ್ಥಿತಿ ಆಗ್ಬಿಟ್ಟದೆ.
ಈಗ
ಅದಕ್ಕೆ ಏನಾರ ಸದ್ಯದ ಪರಿಸ್ಥಿತಿಲಿ ಅವಕಾಶ ಬೇರೆ ಇದ್ದದ.
ನಿಮ್ಗೆ ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದ್ವೆಗೆ 15 ವರ್ಷ.
ಯಾವ ಊರ್ನವ್ರ ನೀವು?
ದೊಡ್ಡಜರು ಅಂತ ಹುಣಸೂರು ತಾಲೂಕೆ ಅದವೆ, ಅನ್ಗುಡ್ ಹೋಬ್ಳಿಯವರು, ಚಿಟ್ಕ್ಯಾತ್ನಳ್ಳಿ.
ಯಾವ ಊರ್ಗಾಗಿದ್ದೀರಿ? ನಿಮ್ಮ ಮಾವನ್ಗೆ ಎಷ್ಟು ಜನ ಗಂಡು ಮಕ್ಳು?
ಇಬ್ರಾಳು.
ಒಬ್ಬೊಬ್ರಿಗೆ ಎಷ್ಟೆಷ್ಟು ಎಕರೆ ಜಮೀನ್ ಬಂದಿದ್ದು?
ಏನು 1.5 ಎಕರೆ 1.5 ಎಕರೆ ಬಂದದ ಅಷ್ಟೇ.
1.5 ಎಕರೆ, 1.5 ಎಕರೆ. ನಿಮ್ಗೆ ಎಷ್ಟು ಮಂದಿ ಮಕ್ಳು?
ಹ್ಞೂ 2.
ಅವ್ರಿಗೆ ಎಷ್ಟೆಷ್ಟು ಬಂದದು?
ಅವ್ರಿಗೆ ಎಷ್ಟು ಒಬ್ಬನೇ ಮಗ, ಅದು 1.5 ಎಕರೆ ಅವನಿಗೆ ಬರ್ತದೆ. ಅವ್ನ ಮಕ್ಳಿಗೆ ಹೋದ್ರೆ ಅದು ಇನ್ನೂ ಡಿವೈಡ್ ಆಯ್ತದೆ ಮುಂದೆ ಮುಂದೆ ಅಷ್ಟೇ.
ಅಲ್ಲ, ನೀವೊಂದ್ ಇಬ್ಬರು ಮೂರು ಜನ ಮಕ್ಳಾಗೋದ್ರು ತಿಳ್ಕೊಳ್ಳಿ ನಿಮ್ಗ.
ಅದೇ ಅದೇ
ಎಷ್ಟು ಬಂದದು?
ಎಲ್ಲಿ ಬಂದದ ಅದ್ರಲ್ಲಿ ಅರ್ಧ ಅದ್ರಲ್ಲಿ ಅರ್ಧ ಅಂತಂದರೆ ಲಾಸ್ಟ್ಗೆ ಒಂದು ಅಂಗೈ ಆಗ್ಲೂ ಉಳ್ಕೊಳಕ್ಕಿಲ್ಲ.
ಹಾ, ಹಿಂಗ್ ಹಿಂಗ್ ಹಿಂಗ ಹಿಂಗ್ ಮಾಡಿದ್ರ ಇನ್ನು ಇವತ್ತಿನ ಸಾಲದಲ್ಲಿ ನೀವಂತೂ ಜಮೀನ್ ಮಾಡಕ್ ಆಗಲ್ಲ.
ಹ್ಞೂ ಅದು ನಿಜ, ಅವ್ರು ಕೇಳ್ತಾರಲ್ಲ ಸರಿನೇ. ಹಾಂ ಹಾಂ
ನಿಮ್ ಮಾವ ಮಾಡ್ರಷ್ಟು ನೀವು ಮಾಡಕ್ ಆಗಲ್ಲ.
ಆಗೋದಿಲ್ಲ ಆಗೋದಿಲ್ಲ.
ನಿಮ್ ಮಾವ ಉಳಿಸಿರಷ್ಟೇ ನೀವು ಉಳಿಸ್ಕೊಳಕ್ ಆಗಲ್ಲ. ಇದೇ ರೀತಿ ಸಾಲ ಮಾಡ್ಕೋದ್ರೆ ನಿಮ್ ಮಕ್ಳಿಗೆ ಏನ್ ಕೊಟ್ಟರಿ?
ಅದೇ. ಹಾಂ
ಮಕ್ಕಳು ಹೆಂಗ್ ಓದಿಸ್ತಾರೆ?
ಅದೇ ಕಷ್ಟ ಆಗಿರೋದು ಈಗ. ಏನ್ ಆಗದ ಈಗ 90% ಮುಳುಗೋಗಿವಿ. ಏನಾರ ಒಂದ್ ಆಪ್ಷನ್ ಇದ್ರೆ ಇಂಥದ್ದು ಅದೇ ಕಣ್ರವ ಅಂತ ಹೇಳ್ಬಿಡಿ. ಎಲ್ಲ ಇಲ್ಲೇ ಇದ್ರು ಸಂಘದವ್ರು. ನಮ್ಮ ಮನೆ ಹತ್ರ ಮೀಟಿಂಗ್ ನಡೀತಿತ್ತು.
ಏನು ಆಗಿಲ್ಲ.
ಹಾಂ
ನೀವು ಎಷ್ಟು ಜನ ಇದ್ದೀರಿ?
ಹಾಂ
ಈಗ ಸಿದ್ದರಾಮಯ್ಯನವ್ರು ಯಾವತ್ತು ಹೇಳಿರೋದು ಬರಕ್ಕೆ ಮೈಸೂರಿಗೆ?
13ನೇ ತಾರೀಕಂತೆ.
ಯಾರು ಬಂದು ಹೇಳಿರೋದು ಹಿಂಗೆ ಅಂತ ಹೇಳಿರೋದು? ನಿಮ್ಗೆ ಹೇಳಿರೋದು ಯಾರು ನಿಮ್ಗೆ?
ಯಾರೋ ಯಾರೋ ತಾಲೂಕ್ ಪಂಚಾಯತ್ ಇದು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಅವ್ರು ಬಂದು ಒಬ್ರಿಗೆ ಹೇಳಿದ್ರಂತೆ.
ಒಬ್ರಿಗೆ ಏನಂತ ಹೇಳಿರೋದವ?
13ನೇ ತಾರೀಕು ಸಿದ್ದರಾಮಯ್ಯ ಅವ್ರ ಮೀಟಿಂಗ್ ಅದೇ, ಸಂಘದ ಮಹಿಳೆಯರೆಲ್ಲ ಹೋಗ್ಬೇಕು, ಬಸ್ ಬರ್ತದೆ ಹೋಗಿ ಅಂತ ಹೇಳಿದ್ರಂತೆ.
13ನೇ ತಾರೀಕು ಗುರುವಾರ
ಹಾಂ
ಹೋಗಿ ಅಲ್ಗ ಅವ್ರೇನ್ ಹೇಳ್ತಾರೆ ಕೇಳಿ.
ಹಾಂ ಹಾಂ
ಅವ್ರು ಹೇಳೋದು ಇಷ್ಟೇ, ನಾವು ಸಾಲ ತಗೊಂಡಿರೋರು ಸಾಲ ಕೊಟ್ಟಿರೋರ್ ಮೇಲೆ ಸುಗ್ರೀವಾಜ್ಞೆ ತಂದು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಾವು ರಾಜ್ಯಪಾಲರ ಹತ್ರ ಹೋಗಿದ್ವಿ.
ಹ್ಞೂ ಹಾಂ
ರಾಜ್ಯಪಾಲರು ಅದಕ್ಕೆ ಸಹಿ ಮಾಡ್ಲಿಲ್ಲ.
ಮಾಡಿಲ್ಲ. ಹಾಂ
ಅದಕ್ಕೆ ನಾವು ನಿಮ್ಮನ್ನೆಲ್ಲ ಕರ್ಕೊಬಂದು ಹೋರಾಟ ಮಾಡ್ತೀವಿ ಅಂತ ಹೋರಾಟ ಮಾಡ್ತಾರ.
ಹಾಂ
ಸಾಲ ಕೊಟ್ಟ ಈಗ ನೀವೇ ಬೇರೆಯವ್ರ ಸಾಲ ಕೊಟ್ರೆ ಇಸ್ಕೊತೀರೋ ಬಿಡ್ತೀರೋ?
ಬಿಡಕ್ಕಿಲ್ಲ, ಇಸ್ಕೊತೀವಿ ನಾವು ಮತ್ತೆ ಯಾರಾದ್ರೂ ಅಷ್ಟೇ.
ಈಗ ಅವ್ರು ಕೊಡ್ಲಿಲ್ಲ ಅಂದ್ರೆ ನಿಮ್ ಜೀವನ ಹೆಂಗ್ ನಡೆಸ್ತೀರಿ ನೀವು?
ಅದೇ ಕಷ್ಟನೇ.
ಆ ತರ ಆಗಿರ್ತದೆ. ನೋಡೋಣ, ಏನಾದ್ರು ಸಬ್ಸಿಡಿ ಅದಕ್ಕೊಂದು ಮಾರ್ಗ, ಅದಕ್ಕೇನಾರ ಒಂದ್ ಪರ್ಯಾಯ ಮಾರ್ಗ ಹುಡುಕಿದ್ರೆ ಒಳ್ಳೇದು.
ಹಾಂ ಹಾಂ ಅದೇ.
ಇಲ್ಲ ಅಂದ್ರೆ ನಿಮ್ ಊರ್ಲಿ ಎಷ್ಟ್ ಜನ ಮಹಿಳೆಯರು ಸಾಲ ತಗೊಂಡಿದ್ರಿ ಅಷ್ಟ್ ಜನನು ನಾವ್ ಹೇಳ್ದಾಗ ಕೇಳ್ತೀವಿ ಅಂದ್ರೆ ನಿಮ್ ಊರಿಗೆ ಬರ್ತೀವಿ,
ಹಾಂ ಹಾಂ
ಅವ್ರಿಗೊಂದು ಅರಿವು ಮೂಡ್ಸೋಣ, ಲೋನ್ ಕೊಟ್ಟಿರೋರ್ಗೆ ಒಂದು ಶಾಂತಿ ಸಮಾಧಾನವಾಗಿ ಹೇಳೋಣ, ನೋಡಪ್ಪ ನಿಮ್ ಋಣ ನಮಗ್ ಬೇಡ, ನಾವು ನಿಮ್ಮ ಹತ್ರ ಲೋನ್ ತಗೊಂಡು ಮನೆ ಕಟ್ಟಿದ್ವಿ, ಪಂಪ್ಸೆಟ್ ಓಡಿಸಿದ್ವಿ, ಮಕ್ಳು ಓದ್ಸಕ್ಕ ನಮ್ ಜೀವನಕ್ಕೆ ಆಗದೆ ಏನೋ ಈಗ ಸಮಸ್ಯೆ ಆಗ್ಬಿಟ್ಟೈತೆ, ನಾವು ನಿಮ್ ದುಡ್ಡು ಕಟ್ತೀವಪ್ಪ, ನಿಮ್ ದುಡ್ಡು ನಿಮ್ ಋಣಕ್ ನಾವು ಹುಟ್ಟಿಲ್ಲ ಅಂತ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ.
ಹಾಂ ಹ್ಞೂ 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 ಹ್ಞೂ
ಆವಾಗ ಏನ್ ಹೇಳ್ತಾರೆ ನೋಡ್ಕೊಂಡು ಆಮೇಲೆ ಮುಂದೆ ಹೆಜ್ಜೆ ಇಡೋಣ.
ಹ್ಞೂ ಅದನ್ನೆಲ್ಲ ನಾವು ಮಾಡ್ಕೊಂಡಿದ್ಕೆ ಕೆಲವ್ರು ಅಂದರು, ನಾವು ನಿಮ್ಗೆ
ಹ್ಮ್
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.
ಕಟ್ಟಲೇಬೇಕು ಅಂತ ಕಡ್ಡಾಯ ಮಾಡ್ತಾ ಇಲ್ಲ ಅಮ್ಮ, ನಮ್ಮ ಮನೆ ಹತ್ರನೇ ಮೀಟಿಂಗ್ ನಡೆಯೋದು, ಕಟ್ಟಲೇ.
ಹ್ಮ್.